ಬಹುಜನ ಸಮಾಜ ಪಕ್ಷದ ವತಿಯಿಂದ ಮಾರ್ಚ್ 9 ರಂದು ಬೆಂಗಳೂರು ವಿಭಾಗೀಯ ಮಟ್ಟದ ಸಮಾವೇಶ ಕಾರ್ಯಕ್ರಮವನ್ನು ದೇವನಹಳ್ಳಿ ಬಳಿ ಆಯೋಜಿಸಲಾಗಿದ್ದು, ಬಿಎಸ್ಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ಬಿಎಸ್ಪಿ ಪಕ್ಷದ ರಾಜ್ಯ ಖಜಾಂಚಿಗಳು ಮತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಭಾವನೀಯ ಅಭ್ಯರ್ಥಿ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ತಿಳಿಸಿದರು. ಇನ್ನು ಸಭೆಯಲ್ಲಿ ಬಿಎಸ್ಪಿ ಪಕ್ಷದ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಸಿಎಲ್ ಮುನಿಯಲ್ಲಪ್ಪ, ಉಸ್ತುವಾರಿಗಳಾದ ಗೌರಿಶಂಕರ್, ಉಪಾಧ್ಯಕ್ಷ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೆಡ್ಡಿ, ಕಾರ್ಯದರ್ಶಿ ಸರ್ಜಾಪುರ ಲೋಕೇಶ್, ತೌಸಿಫ್ ಅಹಮದ್, ಮುನಿಯಪ್ಪ, ಆನೇಕಲ್ ತಾಲೂಕು ಅಧ್ಯಕ್ಷರಾದ ಕುಮಾರಾಚಾರಿ, ಉಸ್ತುವಾರಿ ಬುಲೆಟ್ ಕೃಷ್ಣಪ್ಪ, ಕೃಷ್ಣಮೂರ್ತಿ, ಉಪಾಧ್ಯಕ್ಷ ಪಾಪಣ್ಣ, ಗೀತಲಕ್ಷ್ಮಿ, ಪ್ರಧಾನ ಕಾರ್ಯದರ್ಶಿ ಪ್ರಸನ್ನ, ಕಾರ್ಯದರ್ಶಿ ಶ್ರೀನಿವಾಸ್ ಚಾರಿ, ಆಟೋ ಯಲ್ಲಪ್ಪ, ಮಂಜುನಾಥ್, ನೇತ್ರಾವತಿ ಹಾಜರಿದ್ದರು.
ಕರ್ನಾಟಕ ರಾಜ್ಯದ ಬಹುಜನ್ ಸಮಾಜ ಪಾರ್ಟಿ ವತಿಯಿಂದ ದಿನಾಂಕ 9-3-2024ರಂದು ಬೆಂಗಳೂರು ವಿಭಾಗ ಮಟ್ಟದ ಸಮಾವೇಶ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದು, ಈ ಒಂದು ಸಮಾವೇಶಕ್ಕೆ ಆನೇಕಲ್ ತಾಲೂಕಿನಲ್ಲೂ ಕೂಡ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕರ್ತರು ಆಗಮಿಸಿ ಆ ಸಭೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳನ್ನು ಸಭೆ ಕರೆದಿದ್ದೀವಿ. ಅದೇ ರೀತಿಯಲ್ಲಿ ಈ ಒಂದು ವಿಭಾಗ ಮಟ್ಟದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿ ಹಾಗೂ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಈ ಎಲ್ಲ ಪಾರ್ಲಿಮೆಂಟು ವಿಧಾನಸಭಾ ಕ್ಷೇತ್ರಗಳ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥದ್ದು ಉದ್ದೇಶ. ಈ ಒಂದು ಸಮಾವೇಶದ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಮುಂಬರ್ತಕ್ಕಂಥ 2024ರ ಲೋಕಸಭಾ ಚುನಾವಣೆ ಕ್ಷೇತ್ರದಲ್ಲಿ ಬಹುಜನ್ ಸಮಾಜ ಪಕ್ಷ ಯಾವುದೇ ರೀತಿಯ NDA ಅಥವಾ NDA ಕೂಟಕ್ಕೆ ಹೋಗದೆ ಏಕಾಂಗಿಯಾಗಿ ಎಲ್ಲ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಬಹುಜನ್ ಸಮಾಜ ಪಕ್ಷ ಸ್ಪರ್ಧೆ ಮಾಡ್ತಾಯಿದೆ. ಭಾಳಷ್ಟು ಜನ ಈ ಒಂದು ಇಂಡಿಯಾ ಕೂಟಕ್ಕೆ ಹೋಗ್ತದೆ, NDA ಕೂಟಕ್ಕೆ ಹೋಗ್ತದೆ ಅಂತೇಳಿ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅಕ್ಕ ಮಾಯಾವತಿ ಬೆಹಂಜಿಯವರು ಈಗಾಗಲೇ ಹೇಳಿದ್ದಾರೆ, ಇಡೀ ದೇಶದಲ್ಲಿ ಇವತ್ತು ಸಂವಿಧಾನ ಇವತ್ತು ಏನು ಅದಕ್ಕೆ ಒಂದು ಉಳಿಸಬೇಕಾದ್ರೆ ಅದು ಬಹುಜನ್ ಸಮಾಜ ಪಕ್ಷದಿಂದ. ಇತ್ತೀಚಿನ ದಿನಗಳಲ್ಲಿ ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳನ್ನು ಜಾರಿಗೆ ತರುವಲ್ಲಿ ಕಾಂಗ್ರೆಸ್ ಮತ್ತು BJP ಸರ್ಕಾರಗಳು ಸಂಪೂರ್ಣವಾಗಿ ವಿಫಲವಾಗಿದೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸಂವಿಧಾನ ಜಾಗೃತಿಯನ್ನು ಮಾಡೋಕ್ಕೆ ಹೊರಟಿದೆ. ಇದು ವಿಪರ್ಯಾಸ. ಅವರು ಎಲ್ಲೋ ಒಂದು ಕಡೆ ಅಂಬೇಡ್ಕರ್ಗೆ ಮಾಡಿದ ಅನ್ಯಾಯ ಅಥವಾ ಅಪಮಾನವನ್ನು ಅದನ್ನು ಋಣ ತೀರಿಸ್ಕೊಳೋದಕ್ಕೆ ಇವತ್ತು ಸಂವಿಧಾನ ಜಾಗೃತಿಯನ್ನು ಮಾಡ್ತಾಯಿದ್ದಾರೆ. ಜೊತೆಗೆ ಸಂವಿಧಾನ ಜಾಗೃತಿನಲ್ಲಿ ಈ ಸಂವಿಧಾನದಲ್ಲಿ ಏನೆಲ್ಲ ಇದೆ ಅಂಶಗಳು ಸಾರ್ವಜನಿಕರಿಗೆ ಇದನ್ನು ತಿಳಿಸೋದು ಹೊರತುಪಡಿಸಿ ಇವರ ಬಿಟ್ಟಿ ಭಾಗ್ಯಗಳಿಗಾಗಿ ಸಂವಿಧಾನ ಜಾಗೃತಿಯನ್ನು ಮಾಡ್ತಕ್ಕಂಥದ್ದನ್ನು ಬಹುಜನ್ ಸಮಾಜ ಪಕ್ಷ ಸಂಪೂರ್ಣವಾಗಿ ಖಂಡಿಸ್ತದೆ. ಹಾಗೂ ಸ್ವಾತಂತ್ರ್ಯದ ನಂತರದಲ್ಲಿ 75 ವರ್ಷಗಳ ಕಾಲದಲ್ಲಿ ಶೇಕಡ ಮುಕ್ಕಾಲು ಭಾಗ 60-65 ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ ಅಧಿಕಾರವನ್ನು ಮಾಡಿತ್ತು. ಆಗ ಯಾಕೆ ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳನ್ನು ಜಾರಿಗೆ ತಂದಿಲ್ಲ? ಇವತ್ತು ಕಾಂಗ್ರೆಸ್ನವರು ಯಾಕೆ ಅಂಬೇಡ್ಕರನ್ನು ಮುಂದೆ ಇಟ್ಕೊಂಡಿದ್ದಾರೆ ಅಂದರೆ, ಕೇವಲ ಮತಬ್ಯಾಂಕಾಗಿ ಸೋಲುವ ದೃಷ್ಟಿನಲ್ಲಿ ಇವತ್ತು ಅಂಬೇಡ್ಕರ್ ಸಂವಿಧಾನ ಅಂತಂದರೆ ಇದನ್ನು ಕೂಡ ಬಹುಜನ ಸಮಾಜ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಮೋದಿ ಸರ್ಕಾರ ಕೂಡ ಮೊದಲಿಗೆ ಅವರು ಏನು ವರ್ಷಕ್ಕೆ 2 ಲಕ್ಷ ಯುವಜನರಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದರು. ಇವತ್ತು ಉದ್ಯೋಗನೂ ಅಲ್ಲ, ಇರ್ತಕ್ಕಂಥ ಉದ್ಯೋಗಗಳನ್ನು ಕೂಡ ಮಾರಾಟ ಮಾಡಿದ್ರು. BSNL, railway, ಸರ್ಕಾರಿ ಸ್ವಾಮ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಸ್ಥೆಗಳನ್ನು ಮಾರಾಟ ಮಾಡಿಕೊಟ್ರು. ಇವತ್ತು ಏನಾಗಿದೆ ಅಂತೇಳಿದರೆ, ಅವರು ಒಂದು ಮೌಢ್ಯಗಳನ್ನು ತುಂಬಿತಕ್ಕಂಥ, ಜನರಲ್ಲಿ ಒಂದು ಮೌಢ್ಯತೆಯನ್ನು ತುಂಬಿ ದೇಶವನ್ನು ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ಹೋಗ್ತದೆ. ಹಾಗಾಗಿ ಈ ದೇಶದಲ್ಲಿ ಯಾವುದಾದ್ರೂ ಪಕ್ಷ ಇದೆ, ಈ ದೇಶವನ್ನು, ಈ ಸಂವಿಧಾನವನ್ನು ಕಾಪಾಡ್ತಕ್ಕಂಥದ್ದು ಯಾವುದಾದ್ರೂ ಇದೆ, ಅದು ಬಹುಜನ್ ಸಮಾಜ ಪಕ್ಷ. ಹಾಗಾಗಿ ಇದು ಈ ಪೂರ್ವಿಕರು ಕಟ್ಟಿರ್ತಕ್ಕಂಥ ಚಳುವಳಿಯನ್ನು ಹೊಂದಿರತಕ್ಕಂಥ ಬಹುಜನ್ ಸಮಾಜ ಪಕ್ಷಕ್ಕೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜನರು ಮತದಾನವನ್ನು ಕೊಡಬೇಕಾಗ್ತದೆ. ಜೊತೆಗೆ ಇವತ್ತು ಬೇರೆ ಬೇರೆ ಸಂಘಟನೆಗಳವರು ಅಥವಾ ಬೇರೆ ಬೇರೆ ದಲಿತ ಮುಖಂಡರುಗಳು ಪ್ರತಿನಿತ್ಯ ಅಂಬೇಡ್ಕರ್ ತತ್ವ ಸಿದ್ಧಾಂತ ಅಂತ ಹೇಳ್ತಾರೆ, ಸ್ವಾಗತಾರ್ಹ. ಆದರೆ ಚುನಾವಣೆ ಬಂದಾಗ ಅಂಬೇಡ್ಕರ್ ತತ್ವ ಸಿದ್ಧಾಂತಕ್ಕೆ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳಿಗೆ ಬೆಂಬಲವನ್ನು ಕೊಡ್ತಕ್ಕಂಥದ್ದು, ಮತವನ್ನು ಕೊಡ್ತಕ್ಕಂಥದ್ದು ಇದು ಶೋಚನೀಯ. ಇದು ಯಾಕಂತ ಹೇಳಿದ್ರೆ ಮುಂಬರ್ತಂಥ ದಿನಗಳಲ್ಲಿ ತಮ್ಮ ಸಮಾಧಿಯನ್ನು ತಾವೇ ತೋಡ್ಕೊಂಡು ಮಣ್ಣು ಮುಚ್ಚತಕ್ಕಂಥ ಕೆಲಸವಾಗ್ತದೆ. ಹಾಗಾಗಿ ಈ ಬಾರಿ ಆದರೂ ಕೂಡ ನಿಮ್ಮಗಳ ಮನಸ್ಸನ್ನು ಪರಿವರ್ತನೆ ಮಾಡಿ ಈ ಬಹುಜನ್ ಸಮಾಜ ಪಕ್ಷಕ್ಕೆ ನೀವೆಲ್ಲ ಬೆಂಬಲಿಸಬೇಕು ಅಂತಕ್ಕಂಥದ್ದು. ಹಾಗೂ ನಿನ್ನೆ ನಮ್ಮ ಕರ್ನಾಟಕದಲ್ಲಿ ಈ ದಲಿತ ಸಮುದಾಯದ ಒಬ್ಬ ಮುಖಂಡನನ್ನು ಕಳೆದುಕೊಂಡ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿ ಅವಕಾಶಗಳನ್ನು ಮಾಡಿ ಅವರ ಅಂತ್ಯಕ್ರಿಯೆಯನ್ನು ಮಾಡಬೇಕಾಗಿತ್ತು. ಕಾಂಗ್ರೆಸ್ ಹಾಗೂ BJP ಸರ್ಕಾರ ಸಂಪೂರ್ಣವಾಗಿ ವಿಫಲತೆ ಆಗಿದೆ. ಈ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮೊಟ್ಟ ಮೊದಲನೇದಾಗಿ ಏಕೈಕ ವ್ಯಕ್ತಿ IAS ಅನ್ನು ಬರೆದು ಈ ಕರ್ನಾಟಕ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಒಂದು ಉತ್ತಮವಾದ ಸೇವೆಯನ್ನು ಮಾಡಿದಂಥ ಸನ್ಮಾನ್ಯ ಕೆ. ಶಿವರಾಮ್ ಸಾಹೇಬರು ವಿಧಿವಶರಾದಾಗ ಸರ್ಕಾರದ ಸಕಲ ಗೌರವಗಳೊಂದಿಗೆ ಅವರಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಿರಬೇಕಾಗಿತ್ತು. ಯಾಕಂತೇಳಿದ್ರೆ ಅವರು ಈ ರಾಜ್ಯದಲ್ಲಿ ಮೊಟ್ಟ ಮೊದಲನೇದಾಗಿ ಕನ್ನಡದಲ್ಲಿ IAS ಮಾಡಿರ್ತಕ್ಕಂಥದ್ದು, ಮತ್ತು ಒಬ್ಬ ಚಲನಚಿತ್ರ ನಿರ್ಮಾಪಕರಾಗಿದ್ದಂಥವರು, ಆಯಾ ಚಲನಚಿತ್ರ ನಟರಾಗಿರ್ತಕ್ಕಂಥವ್ರು, ಜೊತೆಗೆ ಅವರು ಛಲವಾದಿ ಮಹಾಸಭಾವನ್ನು ನಿರ್ಮಾಣ ಮಾಡಿ ಒಂದು ಶೋಷಿತ ಸಮುದಾಯಕ್ಕೆ ಧ್ವನಿಯಾಗಿದ್ದರು. ಅಂಥವರ ಅಂತ್ಯ ಸಂಸ್ಕಾರದಲ್ಲಿ ಕೂಡ ರಾಜಕೀಯವನ್ನು ಮಾಡಿರ್ತಕ್ಕಂಥದ್ದು ತುಂಬ ಶೋಚನೀಯ. ದಲಿತರು ಅರ್ಥ ಮಾಡ್ಕೋಬೇಕು. ಇವತ್ತು ಕಾಂಗ್ರೆಸ್ಸಲ್ಲಿರ್ತಕ್ಕಂಥವ್ರು ಭಾಳ ಜನ ದಲಿತ ಮುಖಂಡರು ಅರ್ಥ ಮಾಡ್ಕೋಬೇಕು. ನಾಳೆ ನಿಮ್ಮಗಳ ಪರಿಸ್ಥಿತಿನೂ ಹೀಗೆ ಇದೇ ಆಗ್ತದೆ. ಯಾವ ಒಬ್ಬ ವ್ಯಕ್ತಿ ಈ ಸಮುದಾಯದ ಒಬ್ಬ ಮಹಾನ್ ನಾಯಕನಿಗೆ ಸ್ಥಾನಮಾನ ಅವಕಾಶಗಳು ಕೊಟ್ಟಿಲ್ಲ ಅಂದರೆ, ಹಿಂದೆ ಅಂಬೇಡ್ಕರ್ ಸತ್ತಾಗಲೂ ಕೂಡ ಇದೇ ಕಾಂಗ್ರೆಸ್ ಸರ್ಕಾರ ಮಣ್ಣನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಇವತ್ತು ಇಲ್ಲಿ ನಮ್ಮ ಕಣ್ಣು ಮುಂದೆ ಕರ್ನಾಟಕದಲ್ಲಿ ಕೂಡ IAS ಅಧಿಕಾರಿ ಒಬ್ಬರು ಇವತ್ತು ಯಾರಾದರೂ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮೊದಲೇ IAS ಯಾರಪ್ಪ ಅಂದರೆ ಶಿವರಾಮ್ ಅಂತ ಹೇಳ್ತಾರೆ. ಇನ್ನು ಎರಡನೇ IAS ಯಾರಾದರೂ ಇದ್ದಾರಾ? ಸಾಧ್ಯನೇ ಇಲ್ಲ. ಇವತ್ತು ಈ ರಾಜ್ಯದಲ್ಲಿ ಯಾರಪ್ಪ ಮೊದಲನೇ ಪ್ರಧಾನಮಂತ್ರಿ ಅಂತ ಹೇಳಿದ್ರೆ ದೇವೇಗೌಡರು ಅಂತೀವಿ. ಅದೇ ರೀತಿಯಾಗಿ ಒಂದು ಉತ್ತಮ ಸಾಧನೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಕಳ್ಕೊಂಡಾಗ ಆತನ ಅಂತ್ಯ ಸಂಸ್ಕಾರ ಕೂಡ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದಿರ್ತಕ್ಕಂಥ ಇಂದ ಕಾಂಗ್ರೆಸ್ ಸರ್ಕಾರದಲ್ಲಿ ಚೇಳಗಳಾಗಿ ನಮ್ಮ ಸಮುದಾಯ ಇರ್ತಕ್ಕಂಥದ್ದು ಶೋಚನೀಯ. ಇಂದಾದರೂ ಹೊರಗಡೆ ಬಂದಬೇಕು, ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮಗಳ ಸಮಾಧಿ ಮೇಲೆ ಅವ್ರು ನಡೀತಾರೆ. ಇವತ್ತು ಬಿಟ್ಟಿ ಭಾಗ್ಯಗಳಿಗೆ ನಮ್ಮ 51 ಕೋಟಿ ರೂಪಾಯಿ 7D ಕಾಲಮಲ್ಲಿ ಮಾಡಿಕೊಂಡು ನಮ್ಮದೇ ದಲಿತರಿಗೆ ಮೀಸಲಿರ್ತಕ್ಕಂಥ ಅನುದಾನದಲ್ಲಿ ಇವತ್ತು ಬಿಟ್ಟಿ ಭಾಗ್ಯಕ್ಕೆ ನಡೆಸ್ತಾ ಇದೆ ಸರ್ಕಾರ ಮತ್ತು ಸಂಘಟನೆಗಳು ಕಣ್ಣು ಮುಚ್ಚಿಕೊಂಡು ಜೈಕಾರ ಹಾಕ್ಕೊಂಡಿದ್ದಾರೆ. ಇದೆಲ್ಲ ದುರಂತ. ಹಾಗಾಗಿ ಜೊತೆಗೆ ಇವತ್ತು ಶಿವರಾಮ್ ಸಾಹೇಬರನ್ನು BJP ಸರ್ಕಾರ ದುಡಿಸ್ಕೊಂತು ಅವ್ರಿಗೆ ಎಲ್ಲೋ ಒಂದು ಕಡೆ MLC ಸ್ಥಾನವನ್ನು ಕೊಟ್ಟು ಅವ್ರ ಋಣವನ್ನು ತೀರಿಸಬೇಕಾಗಿತ್ತು. ಅವರು ಕೂಡ ಕೇವಲ ದಲಿತರನ್ನು, ಹಿಂದುಳಿದರನ್ನ, ಅಲ್ಪಸಂಖ್ಯಾತರನ್ನ ಮತಬ್ಯಾಂಕಾಗಿ ಪಡ್ಕೊತಾ ಇದ್ದಾರೆ. ಅದಕ್ಕೆ ನಾನಾದರೂ ಮನವಿ ಮಾಡ್ಕೊಡೋದೇನೆಂದರೆ, ಇವತ್ತು ರಾಜ್ಯದಲ್ಲಿ ಮೀಸಲಾತಿಯ ಒಂದು ಏನು ಆಯೋಗದ ಒಂದು ವರದಿಯನ್ನು ಕೊಟ್ಟಿದೆ. ಅದಿನ್ನೂ ವರದಿ ಕೊಡೋಕ್ಕೆ ಮೊದಲೇ ಭಾಳ ಜನ ಕೂಗಾಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಭಾರತದ ಸಂವಿಧಾನದಲ್ಲಿ ಎಲ್ಲ ಸಮುದಾಯದವರು ಕೂಡ ರಾಜಕೀಯದ ಮುನ್ನೆಲೆಗೆ ಬರಬೇಕು ಅಂತಕ್ಕಂಥದ್ದು, ಎಲ್ರಿಗೂ ಕೂಡ ರಾಜಕೀಯದಲ್ಲಿ ಮೀಸಲಾತಿ ಇರಬೇಕು, ಎಲ್ಲರೂ ಕೂಡ ಆ ಸಂದರ್ಭಕ್ಕೆ ಬರಬೇಕು ಅಂತ. ಆದರೆ ಇವತ್ತು SC STಗಳಿಗೆ ಮೀಸಲಾತಿ ಆಗಿರೋದ್ರಿಂದ ಕೇವಲ 51, 57 ಜನ MLAಗಳಾಗಿದ್ದಾರೆ. ಇನ್ನು ಉಳಿಕೆ MLA ಇತರ MLAಗಳಾಗ ಆಗಬೇಕಾಗಿತ್ತು. ರೆಡ್ಡಿ ಸಮುದಾಯದವರು ಒಂದು 10 ಜನ ಆಗಬೇಕಾಯಿತು, ಗೊಲ್ಲ ಸಮುದಾಯದವರು ಒಂದು 5 ಜನ ಆಗಬೇಕಾಯಿತು, ತಿಗಳ ಸಮುದಾಯದವರು ಒಂದು 5 ಜನ ಆಗಬೇಕಾಯಿತು, ಭಜಂತ್ರಿ ಒಂದು ಇಬ್ಬರು ಶಾಸಕರಾಗಬೇಕಾಗಿತ್ತು, ದೇವಾಂಗದವರು ಒಂದು 5 ಜನ ಆಗಬೇಕಾಗಿತ್ತು. ಆದರೆ ಯಾರು ಕೂಡ ಶಾಸಕರಾಗಿಲ್ಲ. ಕಾರಣ ಏನಂತ ಹೇಳಿದ್ರೆ, ಒಂದು 2 ಕೋಮುನವರು ಇವರ ಎಲ್ಲ ಶಾಸಕರ ಸ್ಥಾನಗಳನ್ನು ಕಸಿದುಕೊಂಡಿದ್ದಾರೆ. ಆ ಕಸಿದುಕೊಂಡಿರ್ತಕ್ಕಂಥ ಪಕ್ಷಗಳಲ್ಲಿ ಇವರೆಲ್ಲ ಗುಲಾಮರಾಗಿ ದುಡಿತಾ ಇದ್ದಾರೆ. ಅದಕ್ಕೆ ನಾನು ಹಿಂದುಳಿದ ವರ್ಗದ ಎಲ್ಲ ಸಮುದಾಯಕ್ಕೆ ಹೇಳ್ತೀನಿ, ನಿಮಗೆ BSP ತೆರೆದ ಬಾಗಿಲಾಗಿದೆ, ಬನ್ನಿ ಈ BSPನಲ್ಲಿ ಗುರುತಿಸ್ಕೊಳ್ಳಿ. ಮುಂಬರ್ತಕ್ಕಂಥ ತಿಗಳ ಸಮುದಾಯದವ್ರಿಗೆ 10 ಸೀಟ್ ತಗೊಳ್ಳಿ BSPಯಿಂದ, ಸವಿತಾ ಸಮಾಜದವ್ರಿಗೆ ಒಂದು 5 ಸೀಟ್ ಕೊಡ್ತಾರೆ, ಎಲ್ಲ ಜಾತಿಯವ್ರಿಗೂ 10 ಸೀಟ್ ಕೊಡ್ತೀವಿ ನಾವು. ಇಲ್ವಾ ಬೇರೆ ಪಕ್ಷದಲ್ಲಿ ಗುಲಾಮರಾಗಿ ದುಡಿತಾ ಇದ್ದಾರಲ್ಲ, ನೀವು ಅವ್ರು ಕೊಡ್ತಾರಾ? ಹಾಗಾಗಿ ಈ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಭಾರತದ ಸಂವಿಧಾನವನ್ನು ಇವತ್ತು ಯಾವುದಾದ್ರೂ ಒಂದು ಪಕ್ಷ ಪ್ರತಿನಿತ್ಯ ಸಂವಿಧಾನವನ್ನು ಜಾರಿಗೆ ತರಬೇಕು, ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಬಹುಜನ್ ಸಮಾಜ ಪಕ್ಷ. ಹಾಗಾಗಿ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಬಹುಜನ್ ಸಮಾಜ ಪಕ್ಷವನ್ನು ಬೆಂಬಲಿಸಬೇಕು ಅಂತ, ಮತ್ತು ಏನು ಈ ಸಂಘಗಳು ಮತ್ತೊಂದು ಕಟ್ಕೊಂಡಿರ್ತಕ್ಕಂಥ ನಮ್ಮೆಲ್ಲ ಹಿರಿಯರಲ್ಲಿ ಮನವಿ ಮಾಡ್ಕೊಳ್ತೀನಿ, ದಯಮಾಡಿ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಇರ್ತಕ್ಕಂಥ ಬಹುಜನ್ ಸಮಾಜ ಪಕ್ಷಕ್ಕೆ ನೀವೆಲ್ಲರೂ ಬೆಂಬಲಿಸಬೇಕು. ಮತ್ತು ಏನು 9ನೇ ತಾರೀಕು ನಡೀತಕ್ಕಂಥ ಬೆಂಗಳೂರು ವಲಯ ಮಟ್ಟದ ಸಮಾವೇಶಕ್ಕೆ ಬಹುಜನ್ ಸಮಾಜ ಪಕ್ಷದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇವನಹಳ್ಳಿಗೆ ಬಂದು ಈ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಮಾಧ್ಯಮ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತೇನೆ. ಜೈ ಭೀಮ್.
9/3/2024ರಂದು ದೇವನಹಳ್ಳಿ ಭಾಗದಲ್ಲಿ ಬೆಂಗಳೂರು ವಿಭಾಗ ಮಟ್ಟದಲ್ಲಿ 10 ಪಾರ್ಲಿಮೆಂಟು ಕ್ಷೇತ್ರಗಳ ಸೇರಿಸಿ ಒಂದು ಸಮಾವೇಶ ನಡೆಸ್ತಾ ಇದ್ದೇವೆ. ಈ ಸಮಾವೇಶಕ್ಕೆ ಈ ಹಾಲಿ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಹಿಂದೆ ಇದ್ದಂಥ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ ನಾನು ಈ ಸಮಾವೇಶಕ್ಕೆ ಭಾಗವಹಿಸಬೇಕು. ಆ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಇದರ ಪೂರಕವಾಗಿ ಈ ಸಮಾವೇಶ ಯಾಕೆ ಜರುಗ್ತಾ ಇದೆ ಅಂತಂದರೆ, ನಾವು ರಾಜ್ಯದಲ್ಲಿ ಐದು ವಿಭಾಗಗಳಿವೆ. ವಿಭಾಗ ಮಟ್ಟದಲ್ಲಿ, ಪ್ರತಿ ವಿಭಾಗ ಮಟ್ಟದಲ್ಲಿ ಈ ಸಮಾವೇಶನ ನಾವು ಜರುಗಿಸಲೇಬೇಕು. ಯಾಕಂದರೆ ಮುಂದೆ ನಾವು ಏಪ್ರಿಲ್ ತಿಂಗಳಲ್ಲಿ ನಾವು MP ಎಲೆಕ್ಷನನ್ನು ಎದುರಿಸುವಂಥ ರೀತಿಯಲ್ಲಿ ನಾವು ಈ ಸಮಾವೇಶಗಳನ್ನು ನಡೆಸಲೇಬೇಕಾಗಿದೆ. ಇದು ರಾಜ್ಯ ಸಮಿತಿಯ ಆದೇಶ. ಈ ಸಮಾವೇಶಕ್ಕೆ ಎಲ್ಲರೂ ಕೂಡ ಭಾಗವಹಿಸಬೇಕು. ಯಾಕಂದರೆ 28 ಕ್ಷೇತ್ರಗಳಲ್ಲಿ ಕೂಡ ನಾನು ಬಹುಜನ ಸಮಾಜ ಪಕ್ಷದಿಂದ ಅಭ್ಯರ್ಥಿಗಳು ಕಣದಲ್ಲಿರ್ತಾರೆ. ಈ MP ಎಲೆಕ್ಷನ್ನ ಎದುರಿಸುವಂಥ ರೀತಿಯಲ್ಲಿ ನಾವು ಕೂಡ ಸಮರ್ಥರಿದ್ದೇವೆ ಅಂತ ತೋರಿಸ್ಕೊಳ್ಬೇಕಾದ್ರೆ ನಾವು ಈ ಸಮಾವೇಶಗಳನ್ನು ನಾವು ಜರುಗಿಸುವಂಥ ಅನಿವಾರ್ಯತೆ ಇರೋ ಕಾರಣದಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಾಗಗಳಲ್ಲಿ ನಡೀತಕ್ಕಂಥ ವಿಭಾಗ ಮಟ್ಟದ ಸಮಾವೇಶಗಳಿಗೆ ನಾವು ಭಾಗವಹಿಸಬೇಕಾಗ್ತದೆ. ಅದು ವಿಶೇಷವಾಗಿ ದೇವನಹಳ್ಳಿಯಲ್ಲಿ ಆಗುವಂಥ ಇದಕ್ಕೆ ನಾವು ಹತ್ತಿರದಲ್ಲೇ ಇದ್ದೀರಿ, ನಾವು ಕೂಡ ನಮಗೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಭಾಗವಹಿಸಬೇಕಂತ ಹೇಳಿದರೆ ನಾವು ಕೂಡ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳ್ತಾ.
ಸರ್ಜಾಪುರದ ಜಿಲ್ಲಾ ಕಚೇರಿಯಲ್ಲಿ ಕರೆದಿರತಕ್ಕಂಥ ಮೀಟಿಂಗ್ನ ಉದ್ದೇಶ ಏನಂತ ಹೇಳಿದರೆ, 9/3/2024ರ ಮಾರ್ಚ್ ತಿಂಗಳಲ್ಲಿ ರಾಜ್ಯ ಸಮಿತಿಯ ಆದೇಶದ ಮೇರೆಗೆ ಬೆಂಗಳೂರು ವಿಭಾಗ ಮಟ್ಟದ ಸಮಾವೇಶವನ್ನು ಕರೆದಿರ್ತಾರೆ.
ಫೋನ್ ಮಾಡ್ತೀನಿ.
ಇದರ ಪೂರ್ವ ಸಿದ್ಧತೆಯಾಗಿ ಇವತ್ತು ನಾವು ಮೀಟಿಂಗನ್ನು ಕರೆದು ಚರ್ಚೆಯನ್ನು ಮಾಡಿ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಹೇಗೆಲ್ಲ ತಯಾರಿಗಳನ್ನು ಮಾಡ್ಕೋಬೇಕಂತೇಳಿ, ಅದೇ ನಿಟ್ಟಿನಲ್ಲಿ ರಾಜ್ಯ ಸಮಿತಿಯ ಆದೇಶದ ಮೇರೆಗೆ 9ನೇ ತಾರೀಕು ನಡೀತಕ್ಕಂಥ ಸಮಾವೇಶದಲ್ಲಿ ಬೆಂಗಳೂರು ಮಟ್ಟದ ಎಲ್ಲ ಹಾಲಿ ಹಾಗೂ ಮಾಜಿ ಕಾರ್ಯಕರ್ತರು ಸೇರಿ ಬಹುಜನ ಸಮಾಜ ಪಕ್ಷದ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಗೆ ನಾವೆಲ್ಲ ಒಮ್ಮತದಿಂದ ಒಗ್ಗೂಡಿ ಕೆಲಸವನ್ನು ಮಾಡಿ ಬೆಂಜಿಯವ್ರನ್ನ ಶತಾಯಗತಾಯ ದೇಶದ ಪ್ರಧಾನಿಯನ್ನಾಗಿ ಮಾಡಲೇಬೇಕಂತೇಳಿ ಶಪಥವನ್ನು ತೊಟ್ಟಿದ್ದೇವೆ. ಹಾಗಾಗಿ ಎಲ್ಲ ವಿಧಾನಸಭಾ ಮಟ್ಟದ, ಲೋಕಸಭಾ ಮಟ್ಟದ ಕಾರ್ಯಕರ್ತರಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ಳೋದೇನೆಂದರೆ, ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾವು ಭಾಗಿಯಾಗಿ ಸಮಾವೇಶವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲರಲ್ಲೂ ನಾವು ವಿನಂತಿಯನ್ನು ಮಾಡ್ಕೊಳ್ತೇವೆ.
ಮತ್ತು ಸರ್ಜಾಪುರ ಕಚೇರಿಯಲ್ಲಿ ಒಂದು ಸಭೆ ಆಯೋಜಿಸಲಾಗಿದೆ. ಈ ಸಭೆಯ ಉದ್ದೇಶ ಏನಪ್ಪ ಅಂದರೆ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ನಾವು ಎದುರಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ. ಮತ್ತು 9ನೇ ತಾರೀಕು ದೇವನಹಳ್ಳಿಯಲ್ಲಿ ಬಿಎಸ್ಪಿ ಕಡೆಯಿಂದ ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ಹಾಗಾಗಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಬಹುಜನ ಸಮಾಜ ಪಾರ್ಟಿಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಹಾಗೂ ಹಳೇ ಹಳೆಯ ಒಂದು ಪದಾಧಿಕಾರಿಗಳು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಯಶಸ್ವಿಗೊಳಿಸಬೇಕು. ಮತ್ತು ಈಗ ಕಾಂಗ್ರೆಸ್ಸು ಸಂವಿಧಾನ ಜಾಗೃತಿ ಅಂತ ಮಾಡ್ತಾಯಿದ್ದಾರೆ. ಆದರೆ ಅದಕ್ಕೆಲ್ಲ ಈ ಸಂಘಟನೆಯವ್ರು ಕೈ ಜೋಡಿಸ್ತಾ ಇದ್ದಾರೆ. ಆದರೆ ಅದು ಏನು ಅರ್ಥನೇ ಇಲ್ಲ. ಕಾಂಗ್ರೆಸ್ ಪಕ್ಷ ಒಂದು ಸಂವಿಧಾನ ಜಾಗೃತಿ ಮೂಡಿಸೋದ್ರಲ್ಲಿ ಅದಕ್ಕೆ ಅರ್ಥನೇ ಇಲ್ಲ. ಆದರೂ ಸಹ ನಮ್ಮ ಈ ದಲಿತ ಸಂಘಟನೆ ನಾಯಕರುಗಳು ಅವ್ರಿಗೆ ಕೈ ಜೋಡಿಸ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಕಳೆದ 65 ವರ್ಷದಿಂದ ಕಾಂಗ್ರೆಸ್ಸೇ ಆಡಳಿತ ಮಾಡ್ಕೊಂಡ್ಬಂದಿದೆ. ಆದ್ರೂ ಇವರು ಜಾಗೃತಿ ಮೂಡಿಸ್ತಾ ಇದ್ದಾರೆ ಅಂತಂದರೆ ಏನು ಅದರಲ್ಲಿ ಅರ್ಥ ಇದೆ? ಹಂಗಾಗಿ ಈ ಇನ್ನೂ ಸಂವಿಧಾನ ಏನಾದರೂ ಉಳಿದಿದೆ ಅಂದರೆ ಅದು ನಮ್ಮ ಬಿಎಸ್ಪಿ ಪಕ್ಷದಿಂದ ಮಾತ್ರ ಅಂತ ಹೋರಾಟಗಾರರು ಇರೋದ್ರಿಂದನೇ ಇನ್ನೂ ಸಂವಿಧಾನ ಉಳಿದಿದೆ ಅಂತ ಹೇಳ್ತೀವಿ. ಮತ್ತು 9ನೇ ತಾರೀಕು ಪ್ರತಿಯೊಬ್ಬರೂ ಆನೇಕಲ್ ತಾಲೂಕಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ದೇವನಹಳ್ಳಿಗೆ ಹೋಗಿ ಆ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ಜೈ ಭೀಮ್.
ಏನು ಮಾರ್ಚ್ 9, 2024ರಲ್ಲಿ ನಡೀತಕ್ಕಂತಹ ಲೋಕಸಭಾ ಚುನಾವಣೆಯ ಪೂರಕವಾಗಿ ಈ ದಿನ ನಾವು ಸಭೆ ಕರೆದಿದ್ದು. ರಾಜ್ಯ ಸಮಿತಿ ಆದೇಶದ ಮೇರೆಗೆ ಇವತ್ತೇನು ಸಭೆ ಕರೆದಿದ್ರಿ. ಈ ದಿನ ನಮ್ಮ ಚರ್ಚೆ ಆಗಿದ್ದ ವಿಷಯ, ನಮ್ಗೆ ಕಂಡ್ಕೊಳ್ಬೇಕಾಗಿರೋ ಬಹುಮುಖ್ಯವಾದ ಅಂಶ ಏನಪ್ಪ ಅಂತಂದರೆ, 9ನೇ ತಾರೀಕು ರಾಜ್ಯ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂತಹ ಬೆಂಗಳೂರು ವಲಯ ಮಟ್ಟದ ಈ ಬೃಹತ್ ಬಹುಜನ್ ಸಮಾಜ್ ಪಾರ್ಟಿಯ ಸಮಾವೇಶಕ್ಕೆ ತಾವೆಲ್ಲರೂ ಸಹ ತನು ಮನ ಧನ ಸಮೇತ ಎಲ್ಲರೂ ಸಹ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು. ಜೊತೆಗೆ ಮುಖ್ಯವಾಗಿ ಕಳೆದ ಬಾರಿ ಚಿನ್ನಪ್ಪಣ್ಣು MP contest ಮಾಡಿದಾಗ 20,000 ಕ್ರಾಸ್ ಮಾಡಿದ್ರು. ನಾವು ಎಕ್ಸೆಪ್ಟ್ ಮಾಡಿದ್ರಿ MLA ಸಲ ಕಾಂಟೆಸ್ಟ್ ಮಾಡಿದಾಗ ಈಗಲೂ ಸಲ ಸಹ ಅದೇ ಈ ಸಲ ಮೀರಿಸ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಅದು ಯಾರು ಸೌಂದರ್ಯ ಅವ್ರು ಹೇಳಿದ್ರು, ಯಾರು ದಲಿತ ಸಂಘಟನೆಯವರು ಯಾರು ಸೋಕಾಲ್ಡ್ ದಲಿತ್ ಲೀಡರ್ಸ್ಗಳ ಒಂದು ಮೀಡಿಯಾ ಒಂದು ಅಪವಾದದಿಂದ ಚಿನ್ನಪ್ಪಣ್ಣವ್ರಿಗೆ ತುಂಬ ಹಿನ್ನಡೆ ಆಯಿತು. ಅದ್ರ ಜೊತೆಗೆ ತುಂಬ ಅವಮಾನಗಳು ಈಗಲೂ ಸಹ ಮಾಡ್ತಾನೇ ಇದ್ದಾರೆ. ಅದು ಪದೇ ಪದೇ ಯಪ್ಪ ಹೇಳ್ತಾ ಇದ್ದಾನೆ ಅಂದರೆ ಯಪ್ಪಗೆ ಎಷ್ಟು ಮನಸ್ಸಿಗೆ ಅದು ಚುಚ್ಚಿರಬೇಕು ಅಂತ ನನ್ನ ಗ್ರಹಿಕಾ ಮಟ್ಟದಲ್ಲಿ ನಾನು ಕಂಡುಕೊಂಡೆ. ಸೊ ಅವರ ಹಿಂದಿನ ಅನುಮಾನಗಳೇ ಮುಂದಿನ ಸನ್ಮಾನಕ್ಕೆ ದಾರಿಯಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಪೂರಕವಾಗಿ ತಾವೆಲ್ಲ ಏನಿದ್ದೀರ, ಹಾಲಿ ಸದಸ್ಯರು, ಮಾಜಿ ಸದಸ್ಯರು ಎಲ್ಲರೂ ಸಹ ಈ ಲೋಕಸಭಾ ಚುನಾವಣೆಯಲ್ಲಿ ಬಹುಜನ್ ಸಮಾಜ್ ಪಾರ್ಟಿಯನ್ನು ಬೆಂಬಲಿಸಿ ಚಿನ್ನಪ್ಪಣ್ಣನ ಲೋಕಸಭೆಗೆ ಕಳಿಸ್ಬೇಕು, ಮಾಯಾವತಿನ PM ಮಾಡಬೇಕು ಅನ್ನೋಂಥ ದೃಢ ಸಂಕಲ್ಪ ಮಾಡಿದ್ದೀವಿ. ತಾವೆಲ್ಲರೂ ಸಹ ಅದಕ್ಕೆಲ್ಲ ಭಾಗಿಯಾಗಿದ್ದೀರಾ ಅಂತ ನಾನು ಬಲವಾಗಿ ನಂಬಿದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್.
9/3/2024ರಂದು ದೇವನಹಳ್ಳಿ ಸಮಾವೇಶಕ್ಕೆ ನಾವೆಲ್ಲ ಹಳೆ ಕಾರ್ಯಕರ್ತರು, ಇವಾಗ ಹೊಸ್ದಾಗಿ ಬಂದಿರೋರು ಎಲ್ಲ ಸೇರಿ ಆ ಸಭೆಯನ್ನು ಯಶಸ್ವಿ ಮಾಡಬೇಕಂತೇಳಿ
ಕೋರ್ಕೊಳ್ತೇನೆ.
ಕೋರ್ಕೊಳ್ತೀನಿ.